ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಭೀಮಾ ಕೋರೇಗಾವ್ ವಿಜಯೋತ್ಸವ ಆಚರಣೆ. ಗಂಗಾವತಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬಿ ಕೃಷ್ಣಪ್ಪ ಸ್ಥಾಪಿತ ಸ್ವಾಭಿಮಾನಿ ಸಂಘಟನೆ ವತಿಯಿಂದ ದಿನಾಂಕ 1-1-2026ರಂದು ಗುರುವಾರ ಬೆಳಗ್ಗೆ ಗಂಗಾವತಿ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಭೀಮಾ ಕೋರೇಗಾವ್ ವಿಜಯೋತ್ಸವವನ್ನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವೃತ್ತಕ್ಕೆ ಪುಷ್ಪಾರ್ಚನೆ ಮಾಡಿ ಪಟಾಕಿ ಸಿಡಿಸುವುದರ ಮೂಲಕ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬಿ ಕೃಷ್ಣಪ್ಪ ಸ್ಥಾಪಿತ ಸ್ವಾಭಿಮಾನಿ ಸಂಘಟನೆಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಗಂಗಾವತಿ ನಗರದ ಪ್ರವಾಸಿ ಮಂದಿರದಲ್ಲಿ ಹಾಗೂ ಸಂಘಟನೆಯ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಹೂವಿನ ಹಾರ ಹಾಕುವುದರ ಮೂಲಕ ಸನ್ಮಾನಿಸಿ ಆದೇಶ ಪ್ರತಿ ನೀಡಲಾಯಿತು. ಶ್ರೀ ಮಲ್ಲಿಕಾರ್ಜುನ್ ತಂದಿ ಚನ್ನಪ್ಪ ವಗರನಾಲ ವಕೀಲರು, ಹೇರೂರು, ಕೊಪ್ಪಳ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀ ಹನುಮಂತಪ್ಪ ಬಳ್ಳಾರಿ ಹರಿಗೋಲ್, ಕೊಪ್ಪಳ ಜಿಲ್ಲಾ ಕಾರ್ಯದರ್ಶಿ ಶ್ರೀ ಯಮನೂರಪ್ಪ ಪ್ರಗತಿ ನಗರ, ಗಂಗಾವತಿ ತಾಲೂಕು ಖಜಾಂಚಿ ಶ್ರೀ ನೀಲಪ್ಪ ಸಂಘಟನಾ ಸಂಚಾಲಕರು ಗಂಗಾವತಿ, ಶ್ರೀ ಬೋಗಿ ಶಾನೆಗುಂದಿ ಗಂಗಾವತಿ ತಾಲೂಕು ಸಂಚಾಲಕರು, ಶ್ರೀ ಬಸಪ್ಪ ಭಂಡಾರಿ ಹಗಿದಾಳ ಕಾರಟಗಿ ತಾಲೂಕು ಉಪಾಧ್ಯಕ್ಷರು. ಈ ಎಲ್ಲಾ ಪದಾಧಿಕಾರಿಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಂಪೇಶ್ ಹರಿಗೋಲ, ಗಂಗಾವತಿ ನಗರದ ಹಿರಿಯರು ಮತ್ತು ಬಿಎಸ್ಪಿ ಪಕ್ಷದ ಮುಖಂಡರಾದ ಹುಲಿಗೇಶ್ ದೇವರಮನಿ, ವಿಭಾಗೀಯ ಸಂಚಾಲಕರು ಯಮನೂರಪ್ಪ ನಾಯಕ ಹುಲಿಹೈದರ್, ಕೊಪ್ಪಳ ಜಿಲ್ಲಾ ಖಜಾಂಚಿ ಈರಪ್ಪ ನಾಯಕ ಘಟಾಲಿ, ಕೊಪ್ಪಳ ಜಿಲ್ಲಾ ಸಂಘಟನಾ ಸಂಚಾಲಕರು ಹನುಮನಗೌಡ, ಕನಕಗಿರಿ ತಾಲೂಕು ಸಂಚಾಲಕರು ಶಿವಪ್ಪ ಹುಳ್ಕಿಹಾಳ, ಕಾರಟಗಿ ತಾಲೂಕು ಸಂಚಾಲಕರು ದುರ್ಗಪ್ಪ ಹೊಸಳ್ಳಿ, ವಕೀಲರಾದ ಶಂಕರ್ ಸಿದ್ದಾಪುರ್ ಮತ್ತು ಬಿಎಸ್ಪಿ ಪಕ್ಷದ ಯುವ ಮುಖಂಡರು ಗಂಗಾವತಿ ತಾಲೂಕು ಸಂಚಾಲಕರು ಅಂಬರೀಶ್ ನಾಯ್ಕ, ಗಂಗಾವತಿ ನಗರ ಘಟಕ ಸಂಚಾಲಕ ಸೇರಿದಂತೆ ಇನ್ನು ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು.
ವಿಜಯೋತ್ಸವಕ್ಕೆ ಜಯ! ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ ಜಯ! ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ. ಅಖಂಡ ಭಾರತ ದೇಶದಲ್ಲಿರ್ತಕ್ಕಂಥ ನಮ್ಮ ಭಾರತ ದೇಶ ಜಾತ್ಯತೀತ ರಾಷ್ಟ್ರ. ಆ ರಾಷ್ಟ್ರದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಬುದ್ಧ ಎಲ್ಲ ಧರ್ಮಗಳ ಒಂದು ಶ್ರೇಯಸ್ಸಿಗಾಗಿ ಈ ಭೂಮಿ ತಾಯಿ ಒಡಲಿ ಹುಟ್ಟಿದಂಥ ಎಲ್ಲರೂ ನಾವೆಲ್ಲ ಮೂಲ ನಿವಾಸಿಗಳು. ಜೊತೆಯಲ್ಲಿ 1818ರಲ್ಲಿ ಎರಡನೆಯ ಬಾಜಿರಾವನ ಒಂದು ಮನುವಾದಿಗಳ ಒಂದು ಕುಮ್ಮಕ್ಕಿನಿಂದ ನಮ್ಮ ದಲಿತ ಮಹಾರ ಸೈನಿಕರ ಒಂದು 1818ರಲ್ಲಿ ಮಹಾಯುದ್ಧ ನಡೀತು. ಆ ಯುದ್ಧ ಏನಪ್ಪ ಅಂದ್ರೆ ಜಾತಿ ಹೀನತೆ ಮತ್ತು ಅಸ್ಪೃಶ್ಯತೆ ಆಚರಣೆ ವಿರುದ್ಧ ಏನಪ್ಪ ಅಂದ್ರೆ ಎರಡನೇ ಬಾಜಿರಾವನು ನಮ್ಮ ದಲಿತ ಮಹಾರ ಸೈನ್ಯವನ್ನು ಇವತ್ತು ಏಳಿಸಿದಕ್ಕೋಸ್ಕರ ಇವತ್ತು 28,000 ಜನಸಂಖ್ಯೆ ಉಳ್ಳ ಒಂದು ಯೋಧರು, ನಮ್ಮ ಮಹಾರ ಸೈನಿಕರು 500 ಇರ್ತಕ್ಕಂಥ ಒಂದು ಮಹಾ ಯುದ್ಧದ ಯೋಧರು ಇವತ್ತೇನಪ್ಪ ಅಂದ್ರೆ 28,000 ಸೈನಿಕರನ್ನು ಸೆದೆಬಡಿದು ಇವತ್ತು ಬಾಜಿರಾವನ ಸೈನ್ಯವನ್ನು ಓಡಿಸಿ ಹಿಮ್ಮೆಟ್ಟಿದಂಥ ದಿನ ಇವತ್ತು ಜನವರಿ 1, 2026ರಂದು ನಮ್ಮ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಇವತ್ತು ವಿಜಯ ಭೀಮಾ ಕೋರೆಗಾಂವ್ ಚಳವಳಿ ವಿಜಯೋತ್ಸವವನ್ನು ಆಚರಣೆಗೆ ಬಂದಂತ ನಮ್ಮ BSP ಜಿಲ್ಲಾ ಅಧ್ಯಕ್ಷರಾದ ಹುಲಿಗೇಶಿ ದೇವರಮನೆಯವರು ಮತ್ತು ನಮ್ಮ ಹಿರಿಯ ಹೋರಾಟಗಾರರಾದ ರೇಣುಕಮ್ಮ ಆವುಲವರು ಮತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಉಸ್ತುವಾರಿ ಮತ್ತು ಖಜಾಂಚಿಯಾದ ಯಮನೂರಪ್ಪ ನಾಯಕನವರು ಮತ್ತು ನಮ್ಮ ವೀರಪ್ಪ ಕಟಾರಿ ಅವರು, ನಮ್ಮ ಹನುಮನಗೌಡ ಕನಕಗಿರಿ ತಾಲೂಕು ಸಂಚಾಲಕರು, ಗಂಗಾವತಿ ತಾಲೂಕು ಸಂಚಾಲಕರಾದ ಸಣ್ಣ ದುರ್ಗಪ್ಪನವರು ಮತ್ತು DK Mohan ಅವರು ಮತ್ತು ಯಮನೂರಪ್ಪ ಮರಳಿ ಅವರು ತಾನೇ ಎಲ್ಲ ನಮ್ಮ ಸಂಘಟನೆಗೆ ಬರಮಾಡಿಕೊಂಡ ನಮ್ಮ ಜಿಲ್ಲಾ ಕಾರ್ಯದರ್ಶಿಯಾದ ಹನುಮಂತಪ್ಪ ಅರ್ಗೋಲ್ ಅವರು ಮತ್ತು ನನ್ನ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ನಮ್ಮ ನಗರದ ಉಪಾಧ್ಯಕ್ಷರಾದ ಬಂಡಿ ನಾಯಕ್ ಅವರು, ಅಮರೇಶ್ ಬಂಡಿ ಅಮರೇಶ್ ಅವರು, ಅದೇ ರೀತಿಯಾಗಿ ನಮ್ಮ ಒಬ್ಬರು ಇರಲಾರದೆ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೆ ಭೀಮಾ ವಿಜಯ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸುತ್ತಾ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಾತ್ಮಕವಾದ 79ನೇ ಇವತ್ತು ಸ್ವತಂತ್ರ ಮಹೋತ್ಸವದ ಅಂಗವಾಗಿ ಇವತ್ತು ಏನಂದ್ರೆ ಇವತ್ತು ನಾವು ದೇಶದಲ್ಲಿ ಇರ್ತಕ್ಕಂಥ ಎಲ್ಲರೂ ಏನಪ್ಪಾ ಅಂದ್ರೆ ಸ್ವತಂತ್ರವಾಗಿ ಬಾಳಲು ಒಂದು ಜಾತಿ ವಿಜಾತಿಗಳಲ್ಲಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿತ್ತು. ಆ ಹೋರಾಟ ಏನಪ್ಪಾ ಅಂದ್ರೆ ಜನರಿಗೋಸ್ಕರ ಇವತ್ತು ನಿಮಿತ್ತವಾಗಿದೆ. ಅದಕ್ಕಾಗಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ ನಾವೆಲ್ಲರೂ ವಿಜಯೋತ್ಸವನ ಆಚರಣೆ ಮಾಡಿ ಇದೇ ನಮ್ಮ ಅಸ್ಪೃಶ್ಯತೆ ನಿರ್ಮೂಲನೆಗಾಗಿ ನಾವು ಹೋರಾಡಲು ಸಿದ್ಧರಾಗಬೇಕನ್ನುತ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ. ಬಿಗಿಷ್ಟಪ್ಪ ಸ್ಥಾಪಿತ ಸಂಘಟನೆ ವತಿಯಿಂದ ಹಾಗೂ BSP ಜಿಲ್ಲಾ ಅಧ್ಯಕ್ಷರ ಉಲ್ಲೇಶ್ ಅವರ ನೇತೃತ್ವದಿಂದ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಒಂದು ಅಂಬೇಡ್ಕರ್ ವೃತ್ತದಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡಿ ಮತ್ತು ನಮ್ಮ ಡಾಕ್ಟರ್ ಬಾಬು ಜಗಜೀವನರಾವ್ ಮಾಜಿ ಪ್ರಧಾನಮಂತ್ರಿಯವರ ಒಂದು ಹಂತದಲ್ಲಿ ಭೀಮಾ ವಿಜಯ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ಬಂದಂತ ನಮ್ಮ ನ್ಯಾಯವಾದಿಗಳಾದ ಶಂಕರ್ ವಕೀಲರು ಸಿದ್ದಾಪುರ ಹಾಗೂ ಮತ್ತು ನಮ್ಮ ಇನ್ನೋರ್ವ ಮಲ್ಲಿಕಾರ್ಜುನ ವಕೀಲರಾದಂಥ ಹೇರೂರವರು ಈ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಅವರು ಇಬ್ಬರ ವಕೀಲರ ಒಂದು ಸಾನ್ನಿಧ್ಯದಲ್ಲಿ ಭೀಮಾ ವಿಜಯ ಕೋರೆಗಾಂವ್ ಚಳವಳಿ ಯುದ್ಧದಲ್ಲಿ ಗೆದ್ದಂಥ ವಿಜಯೋತ್ಸವವನ್ನು ಆಚರಣೆ ಮಾಡಂತ ಇಲ್ಲೆಲ್ಲ ಬಂದಂಥ ಎಲ್ಲ ನಮ್ಮ ರೇಣುಕಮ್ಮ ಅವರು ಮತ್ತು ನಮ್ಮ ಅಕ್ಕನವರಾದ ಇನ್ನೋರ್ವ ಕೈರಿಂಬಿಯವರ ಉಪಸ್ಥಿತಿಯಲ್ಲಿ DK Mohan ಅವರು ಮತ್ತು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಪದಾಧಿಕಾರಿಗಳ ಜೊತೆಯಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡಿದೆ. ಆಚರಣೆ ಮಾಡಲು ಬಂದಂಥ ಎಲ್ಲರಿಗೆ ಮತ್ತೊಮ್ಮೆ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಕರ್ನಾಟಕ, ಜೈ ಜೈ.